ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತ ಹುಂಚೆಕಾಯಿ ತಕ್ ಮಾಡೀವ್ರಿ, ಹಸಿ ಹುಂಚಿಕಾಯಿ ರೀ ಇವು. ಅದಕ್ಕೆ ಏನೇನು ಬೇಕು, ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಡ್ ಬರ್ರಿ ಇಲ್ಲಿ. ಹುಂಚಿಕಾಯಿ ತಕ್ ಮಾಡೋದಕ್ಕೆ ಇಲ್ಲಿ ನೋಡ್ರಿ, ಈಗ ಹುಂಚಿಕಾಯಿ ಅದಾವ್ರಿ ಇವು. ನೋಡ್ರಿ ಇಲ್ಲಿ ಈ ರೀತಿ ಇವು ಎಲ್ಲ ನಾರಗಳು ತಕ್ಕೋಬೇಕ್ರಿ. ಹಿಂಗೆ ಮಾಡಿ ಮಾಡಿ ನೋಡ್ರಿ, ಇಷ್ಟ ಎಲ್ಲ ತೆಗೆದು ಬಿಡುದ್ರಿ ಅವತ್ರನ. ಸೊಟ್ಟಿ ಏನ ತೆಗಿಯೋಂಗಿಲ್ರಿ, ಸೊಟ್ಟೆ ಅಂತೂ ಬರದೇ ಇಲ್ರಿ ಅದು ತೆಗ್ಯಾಕ. ಈ ರೀತಿ ಅಷ್ಟು ನಾರುಗಳು ತೆಗೆದ ಹಿಂಗ ಒಂದೊಂದ ತುಕಡಿ ಮಾಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ ನಾವು. ನೋಡ್ರಿ ಇಲ್ಲಿ ಇಷ್ಟುಕೊಂಡ ಅದಾವ್ರಿ ಇವು. ಇಲ್ಲಿ ಮೆಂತ್ಯ ಕಾಳು ಅದಾವ್ರಿ ಇವು. ಒಂದು ಸ್ವಲ್ಪ ಮೆಂತ್ಯ ಕಾಳು ಹಾಕ್ಬೇಕ್ರಿ ಅದಕ್ಕೆ, ಅಂದ್ರೆ ಚಲೋ ಉಳಿತೈತಿ ಮತ್ತು ಟೇಸ್ಟ್ ಆಕತ್ರಿ ಇದು. ಕೆಂಪಾಗುವರೆಗೂ ಹುರ್ಕೋಬೇಕ್ರಿ. ಈ ಹುಂಚಿಕಾಯಿ ತೊಕ್ಕು ಬಿಸಿ ರೊಟ್ಟಿಗೆ ಭಾಳ ರುಚಿ ಅಂದ್ರೆ ರುಚಿ ಹತ್ತತ್ರಿ ಇದು. ಇದ್ರೊಳಗನ ಹಚ್ಕೊಂಡು ಎರಡು ಮೂರು ರೊಟ್ಟಿ ತಿನ್ಬೋದ್ರಿ, ಅಷ್ಟು ಚಲೋ ಇದು. ವರ್ಷಾನ್ ಗಂಟ್ಲೆ ಇಡ್ತಾರ್ರಿ ಇದನ್ನ, ಏನು ಕೆಡುದಿಲ್ರಿ ಇದು. ನೋಡ್ರಿ ಈಗ ಈ ರೀತಿ ಹುರಿದ ತಕ್ಕೊಂಡಿವ್ರಿ, ಜೀರಿಗೆ ಹಾಕಿವ್ರಿ, ಎರಡು ಸೇರಿ ಮಿಕ್ಸಿಗೆ ಹಾಕೊಂಡ್ ಬರ್ತೀವಿ ನೋಡ್ರಿ ಇಲ್ಲೇ. ಈ ರೀತಿ ಪೂರ್ತಿ ಸಣ್ಣ ಆಗ್ಬೇಕು ಅನ್ನೋದೇನಿಲ್ರಿ ಇದು, ದಪ್ಪ ದಪ್ಪ ಇದ್ರೂ ನಡಿತೈತಿ ನೋಡ್ರಿ ಈಗ. ಇನ್ನು ಅದ ಮಿಕ್ಸಿ ಜಾರಿಗೆ ಇವು ಹುಂಚಿಕಾಯಿ ಹಾಕಾಕತ್ತಿದೀವಿ ನೋಡ್ರಿ. ಇಲ್ಲೇ ಮೆಣಸಿನ್ಕಾಯಿ ಹಾಕಾಕ್ತೀವ್ರಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ. ಬೆಳ್ಳುಳ್ಳಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಆದ ನಂತರ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಇಲ್ಲೇ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ನೋಡ್ರಿ ಇಲ್ಲೇ ಅರ್ಶಿನ ಪುಡಿ ಆದ ನಂತರ ಇದನ್ನ ಮಿಕ್ಸಿಗೆ ಹಾಕೊಂಡ್ ಬಂದೀವಿ ನೋಡ್ರಿ. ಇಲ್ಲೇ ಪೂರ್ತಿ ಸಣ್ಣ ಏನಾಗೋದಿಲ್ರಿ ಇದು, ಇದ ರೀತಿನ ಇರ್ತೈತ್ರಿ ಒಂದಿಟ ದಪ್ಪ ದಪ್ಪ. ಇದೇನೈತಿ, ಜೀರಿಗೆ ಮೆಂತೆ ಕಾಳ ಇದೇಗ ಮಿಕ್ಸಿಗೆ ಹಾಕೊಂಡಿದ್ದೀವ್ರಲೆ, ಆ ಪುಡಿ ಐತ್ರಿ ಇದು. ಇಲ್ಲೇ ಎಣ್ಣೆ ಅಂತೂ ಕಾದೈತ್ರಿ ಗ್ಯಾಸ್ ಮೇಲೆ ಕಡವ್ಗ್ಯಾಗ. ಮತ್ತು ಅದಕ್ಕೆ ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಚಟಪಟ ಅಂದ್ಗುಪ್ಲೆ ಆ ಕಾದದ ಎಣ್ಣೆ ತಂದ ಇಲ್ಲಿ ಹುಂಚಿಕಾಯಿ ತಕ್ಕ ಒಳಗ ಸುರುವಿ ಬಿಡೋದ್ರಿ. ನೋಡ್ರಿ ಇಲ್ಲಿ ಈ ರೀತಿ ಹಾಕಿಸಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಉತ್ತರನ. ಅಂದ್ರ ಇದ ಸೀಸನ್ದಾಗನ ಜಾಸ್ತಿ ಸಿಗ್ತಾವ್ರಿ ಇವು. ನಾವು ಇವನ್ನ ತುಳಸಿ ಲಗ್ನಕ್ಕೆ ಅಂತ ಹೇಳಿ ತಂದಿದ್ದೀವ್ರಿ ಇವು ಹುಂಚಿಕಾಯಿ. ಅವನ ಇವತ್ತ ಹುಂಚಿಕಾಯಿ ತಕ್ಕ ಮಾಡೀವ್ರಿ ನೋಡ್ರಿ ಇಲ್ಲಿ. ಈ ರೀತಿ ಅಷ್ಟು ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ ಅದು. ಮಸಾಲೆ ಅದ, ಜೀರಿಗೆ, ಮೆಂತೆ, ಸಾಸ್ಮಿ, ಎಣ್ಣೆ ಎಲ್ಲ ಕಡೆ ಕೂಡ್ಬೇಕ್ರಿ. ಇದಕ್ಕೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿನ ಹಾಕ್ಬೇಕ್ರಿ, ಅಂದ್ರ ಚಲೋ ಆಕೈತಿ ಇದು. ನೋಡ್ರಿ ಇಲ್ಲಿ ಇಷ್ಟು ಚಲೋತಂಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಇದು ರೆಡಿ ಆಗೈತೆ ಅಂತ ಅರ್ಥ ರೀ. ಚಪಾತಿಗೆ ಹಾಕೊಂಡು ತಿನ್ಬೋದು. ಬಾಯಿ ಏನರ ಉರಿ ಐತಿ ಬಂದ ಬಾಯಿ ಕೆಟ್ಟಾಗ ಈ ರೀತಿ ಒಂದು ಮಾಡಿ ಇಟ್ಕೊಂಡಿವಿ ಅಂದ್ರೆ ಭಾರಿ ಬೆಸ್ಟ್ ಆಕೈತ್ರಿ ಇದು. ನೋಡ್ರಿ, ಈಗ ಮಾಡಿದಂಥ ಹುಂಚಿಕಾಯಿ ತಕ್ಕ ಇಲ್ಲಿ ನಾವು ಕಲ್ಬರ್ನಿ ಒಳಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟ ರೀ, ಫುಲ್ ಈಜಿ ಐತ್ರಿ ಇದೇನ. ನೋಡ್ರಿ, ಈಗ ಇದು ಒಂಥರ ಉಪ್ಪಿನಕಾಯಿ ಅಂತ ತಿಳ್ಕೊಬೋದ್ರಿ. ಆ ರೀತಿ ರೆಸಿಪಿ ಇದು ಒಂದ. ಇಲ್ಲಿ ಹಾಕಿಟ್ಟಿವಿ ನೋಡ್ರಿ ಎರಡು ಥರ. ಈ ಹುಂಚಿನಕಾಯಿ ತಕ್ಕ ಮಾಡೋದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.